ಇನ್ನು ಮೆಟ್ರೋ ಟಿಕೆಟ್ ದರ ಏರಿಕೆಯ ನಂತರ ಸಾಕಷ್ಟು ಪ್ರಯಾಣಿಕರಿಂದ ದೊಡ್ಡ ಮಟ್ಟದ ಪ್ರತಿರೋಧ ವ್ಯಕ್ತ ಆದ ನಂತರ ನಿನ್ನೆ ಒಂದು ಕ್ರಮವನ್ನು ತೆಗೆದುಕೊಂಡಿದೆ BMRCL. So ಇದೀಗ ಪ್ರಯಾಣಿಕರ ಮೂಗಿಗೆ ತುಪ್ಪ ಸವರುವಂತ ಕೆಲಸವನ್ನ ಮಾತ್ರ ನಮ್ಮ ಮೆಟ್ರೋ ಮಾಡಿದೆ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. ಕೆಲವು ಸ್ಟೇಷನ್ಗಳಲ್ಲಿ ಮಾತ್ರವೇ ಕೊಂಚ ಮಟ್ಟಿಗೆ ದರ ಕಡಿಮೆ ಆಗಿದೆ. ಕೆಲವು ಸ್ಟೇಷನ್ಗಳಲ್ಲಿ ಈಗಲೂ ಕೂಡ 100% ರೇಟ್ ಹೈಕ್ ಆಗಿದೆ. ಕೆಲವೆಡೆ ಮಾತ್ರ ಹೊಸ ದರ ಪರಿಷ್ಕರಣೆಯನ್ನ ಮೆಟ್ರೋ ಮಾಡಿದೆ. ಕೊಂಚ ಮಾತ್ರ ಇಳಿಕೆಯನ್ನು ಮಾಡಿ ಮೂಗಿಗೆ ತುಪ್ಪ ಸವರುವಂತ ಕೆಲಸವನ್ನ ಮೆಟ್ರೋ ಮಾಡಿದೆ. ಕನಿಷ್ಠ 10 ರೂಪಾಯಿಯಿಂದ ಗರಿಷ್ಠ 90 ರೂಪಾಯಿ ಇರೋ ಕಡೆಗಳಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಬದಲಾವಣೆ ಮಾಡಿಲ್ಲ. ಸೊ ಹಾಗಾದ್ರೆ ಯಾರಿಗಿಲ್ಲಿ ಪ್ರಯೋಜನ ಆಗ್ತಾ ಇದೆ? ಸಾರ್ವಜನಿಕರಿಗೆ ಬೀಳ್ತಾ ಇರುವಂತ ಬರ ಇನ್ನೂ ಕೂಡ ಕಡಿಮೆಯಾಗಿಲ್ಲ. ಮೂಗಿಗೆ ತುಪ್ಪ ಸವರುವಂತ ಕೆಲಸವನ್ನ ಮೆಟ್ರೋ ಇಲ್ಲಿ ಮಾಡಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಇಷ್ಟು ದೊಡ್ಡ ಮಟ್ಟಿಗೆ ಜನಾಕ್ರೋಶ ವ್ಯಕ್ತವಾದ್ರೂ ಸಹ BMRCL ಮಣಿಲಿಲ್ಲ, ಕಿವಿಗೆ ಹಾಕೊಂಡಿಲ್ಲ. ಏರಿಕೆ ಮಾಡಿದ್ದು ಮಾತ್ರ ದುಪ್ಪಟ್ಟು ದರ, ಇಳಿಸಿದ್ದು ಬಹಳ ಕಡಿಮೆ. 46% 50% ಹೆಚ್ಚಳ ಮಾಡ್ತೀವಿ ಅಂತ BMRCL ಹೇಳಿತ್ತು. ಆದ್ರೆ ಕೆಲವು ರೂಟ್ಗಳಲ್ಲಿ 100% ಜಾಸ್ತಿ ಆಗಿದೆ, 1 to double ಆಗಿದೆ. ದರ ಏರಿಕೆಯ ವೇಳೆ 100%, 105% ಹೆಚ್ಚಳ ಆಗಿದೆ. ಈಗ ನೋಡಿದ್ರೆ 30% ಮಾತ್ರ ಇಳಿಕೆ ಮಾಡಿದೆ ನಮ್ಮ ಮೆಟ್ರೋ. ಈಗ ಮೆಟ್ರೋ ಪ್ರಯಾಣಿಕರ ಸಂಖ್ಯೆ ಕೂಡ ಭಾರಿ ಇಳಿಕೆ ಆಗಿದೆ. ಇದರಿಂದಾಗಿ ಪ್ರಯಾಣಿಕರು ಸಿಟ್ಟಾಗಿದ್ದಾರೆ. ದಿಢೀರನೆ ಇಷ್ಟು ದರ ಏರಿಕೆ ಮಾಡಿದ್ದರ ಬಗ್ಗೆ ಬಹಳ ಆಕ್ರೋಶ ವ್ಯಕ್ತವಾಗಿದೆ.
ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಇದೀಗ ನಿನ್ನೆ ನಾವು ಹೇಳಿದ್ವಿ ಬಹುಶಃ ಇದು ಮೂಗಿಗೆ ತುಪ್ಪ ಸವರುವಂತ ಕೆಲಸ ಮಾತ್ರವೇ ಮಾಡ್ತಾ ಇದೆ ಅಂತ. ಇವತ್ತು ನೋಡಿದ್ರೆ ಅದು ನಿಜಕ್ಕೂ ಕೂಡ ಸ್ಪಷ್ಟ ಆಗ್ತಾ ಇದೆ. ಯಾವ ರೀತಿಯಾಗಿ BMRCL ಇಲ್ಲಿ ಜನರ ಮೂಗಿಗೆ ತುಪ್ಪ ಸವರುವಂತ ಕೆಲಸವನ್ನ ಮಾಡಿದೆ, ಜನರು ಇವತ್ತು ಏನ್ ಹೇಳ್ತಾ ಇದ್ದಾರೆ?
ಖಂಡಿತವಾಗ್ಲೂ ಮಧುಕರ್, ಯಾವಾಗ ಇವರು ಮೆಟ್ರೋ ಟಿಕೆಟ್ ದರವನ್ನ ಏರಿಕೆ ಮಾಡಿದ್ರು, ಏರಿಕೆ ಮಾಡಿದಂತಹ ಕೆಲವೇ ದಿನಗಳಲ್ಲಿ ಸಾರ್ವಜನಿಕರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ ಮುಂದಾದ್ರು. ಯಾಕಂದ್ರೆ ಸಾಕಷ್ಟು ಜನ ಟ್ರಾಫಿಕ್ ಜಾಮ್ನಿಂದಾಗಿ ನಾವು ತಲುಪಬೇಕಾದಂತಹ ಸ್ಥಳವನ್ನ ಸರಿಯಾಗಿ ತಲುಪೋದಿಕ್ಕೆ ಆಗಲ್ಲ ಅನ್ನುವಂಥ ಕಾರಣಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಮೆಟ್ರೋವನ್ನ ಅವಲಂಬನೆ ಮಾಡಿದ್ರು, ಮೆಟ್ರೋದಲ್ಲಿ ಓಡಾಟವನ್ನ ನಡೆಸ್ತಾ ಇದ್ರು. ಅದರಲ್ಲೂ ಮುಖ್ಯವಾಗಿ ಕೆಲಸಕ್ಕೆ ಹೋಗುವಂತವರು, ಅದರ ಜೊತೆಗೆ ವಿದ್ಯಾರ್ಥಿಗಳು ಹೆಚ್ಚಾಗಿ ಮೆಟ್ರೋವನ್ನ ಬಳಕೆ ಮಾಡ್ತಾ ಇದ್ರು. ಆದ್ರೆ ಇವರು ಯಾವಾಗ ದಿಢೀರನ್ನೇ 100%, 105% ಏರಿಕೆಯನ್ನ ಮಾಡಿದ್ರು ಮೆಟ್ರೋ ಟಿಕೆಟ್ ದರದಲ್ಲಿ, ಆಗ ಸಾಕಷ್ಟು ಆಕ್ರೋಶ ವ್ಯಕ್ತ ಆಯಿತು, ಮಾಧ್ಯಮಗಳಲ್ಲಿ ಆಕ್ರೋಶ ವ್ಯಕ್ತ ಆಯಿತು. ಅದರ ಜೊತೆಗೆ suvarna news ಕೂಡ ನಿರಂತರವಾಗಿ ವರದಿಯನ್ನ ಮಾಡ್ತು. ಇವರು ಮಾಡಿರುವಂತಹ ಟಿಕೆಟ್ ಹೈಕ್ ಏನಿದೆ ಇದು ಸರಿಯಲ್ಲ, ಸರಿಯಾದ ಮಾನದಂಡದಲ್ಲಿ ಅವರು ಟಿಕೆಟ್ ಹೈಕ್ ಅನ್ನ ಮಾಡಿಲ್ಲ ಅನ್ನುವಂತಹ ಆಕ್ರೋಶವನ್ನ suvarna news ಕೂಡ ವರದಿಯನ್ನ ಬಿತ್ತಾರ ಮಾಡ್ತು. ಇದರ ಬೆನ್ನಲ್ಲೇ ಸಿಎಂ ಸಾಹೇಬರು ಕೂಡ ಸೂಚನೆಯನ್ನ ನೀಡಿದ್ರು, ಏನು ನೀವು ಟಿಕೆಟ್ ದರವನ್ನ ಯದ್ವಾ ತದ್ವಾ ನೀವು ಟಿಕೆಟ್ ದರ ಏರಿಕೆ ಮಾಡಿದ್ದೀರಾ, ಅದನ್ನ ಈ ತಕ್ಷಣ ನೀವು ಕಡಿಮೆ ಮಾಡಿ ಅನ್ನುವಂತಹ ಸೂಚನೆಯನ್ನ ಕೊಟ್ಟರು. ಅದಾದ ಬಳಿಕ ಮೆಟ್ರೋ ಅಧಿಕಾರಿಗಳು ಮೀಟಿಂಗ್ ಮೇಲೆ ಮೀಟಿಂಗ್ ಅನ್ನ ಮಾಡಿ ಸಾರ್ವಜನಿಕರ ಮೂಗಿಗೆ ತುಪ್ಪ ಸವರುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಕೇವಲ ಬಾಯಿ ಮಾತಿಗೆ ಮಾತ್ರ ನಾವು ಟಿಕೆಟ್ ದರವನ್ನ ಇಳಿಕೆ ಮಾಡಿದೀವಿ ಅನ್ನುವಂತಹ ಮಾತನ್ನ ಹೇಳಿದ್ರು. ಆದ್ರೆ ರಿಯಾಲಿಟಿಯಲ್ಲಿ ಅಷ್ಟಾಗಿ ಟಿಕೆಟ್ ದರ ಇಳಿಕೆ ಆಗಿಲ್ಲ. ಕೇವಲ 46, 47%, 50% ವರೆಗೆ ಮಾತ್ರ ನಾವು ಟಿಕೆಟ್ ದರವನ್ನ ಏರಿಕೆ ಮಾಡ್ತೀವಿ ಅಂತ ಹೇಳಿ 100%, 105% ಏರಿಕೆ ಮಾಡಿದ್ರು ಕೂಡ ಇನ್ನೂ ಇಳಿಕೆ ಮಾಡುವಂತಹ ಮನಸ್ಸನ್ನ BMRCL ಮಾಡಿಲ್ಲ. ಕೇವಲ 10 ರೂಪಾಯಿ, 20 ರೂಪಾಯಿ, 15 ರೂಪಾಯಿ ಇಳಿಕೆ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಸದ್ಯ ಪ್ರಯಾಣಿಕರೊಬ್ರು ನಮ್ಮ ಜೊತೆ ಇದ್ದಾರೆ. ಯಾವ ರೀತಿಯಾಗಿ ಟಿಕೆಟ್ ದರವನ್ನ ಇಳಿಕೆ ಮಾಡಿದ್ದಾರೆ, ಇವರ ಅಭಿಪ್ರಾಯ ಏನು ಅನ್ನುವಂಥದ್ದನ್ನ ನಾನು ಅವ್ರ ಬಳಿನೇ ಕೇಳ್ತಾ ಹೋಗ್ತೀನಿ. ಸರ್, ನಾರ್ಮಲ್ ಆಗಿ ಟಿಕೆಟ್ ದರ ಕಡಿಮೆ ಇತ್ತು, ನೀವು ಎಲ್ಲಿಂದ ಎಲ್ಲಿಗೆ ಓಡಾಟ ನಡೆಸ್ತಾ ಇದ್ರಿ, ನೀವು ಮೊದಲು ಎಷ್ಟು ಕೊಡ್ತಾ ಇದ್ರಿ, ಟಿಕೆಟ್ ದರ ಏರಿಕೆ ಆದಾಗ ಎಷ್ಟು ಕೊಡ್ತಾ ಇದ್ರಿ, ಈಗ ಎಷ್ಟು ಕಡಿಮೆ ಮಾಡಿದ್ದಾರೆ?
ಮೇಡಮ್, ನಾವು ಕೆಂಪೇಗೌಡ ಮೆಟ್ರೋ ಸ್ಟೇಷನಿಂದ ನ್ಯಾಷನಲ್ ಕಾಲೇಜ್ವರೆಗೂ ಓಡಾಡ್ತಾ ಇದ್ವಿ. ಮೊದಲು 14 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ರು. ತುಂಬ ಕನ್ವೀನಿಯೆಂಟ್ ಆಗಿತ್ತು. ಲಾಂಗ್ ಡಿಸ್ಟೆನ್ಸನ್ನು ಶಾರ್ಟ್ ಟೈಮಲ್ಲಿ ರೀಚ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಅದು ಏಕಾಏಕಿ 14 ರೂಪಾಯಿಂದ 20-25 ರೂಪಾಯಿ ರೈಸ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿಗೆ ಇಲ್ಲಿ ನೋಡ್ತಾ ಇದ್ರೆ ಒಂದು 60 to 70% ಪ್ರೈಸಸನ್ನು ಹೈಕ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶ ಗಮನಿಸಬೇಕಾಗಿರ್ತಕ್ಕಂಥದ್ದು, ಲಾಂಗ್ ಡಿಸ್ಟೆನ್ಸನ್ನು ಶಾರ್ಟ್ ಟೈಮಲ್ಲಿ reach ಮಾಡ್ತಕ್ಕಂಥ ಒಂದು ಮೆಟ್ರೋ ಈ ಪ್ರೈಸಸನ್ನು ಹೈಕ್ ಮಾಡಿರೋದು ಕಾಮನ್ ಪೀಪಲ್ಗೆ ತುಂಬ ಹೊಡೆತ ಅಂತ ಹೇಳ್ಬೋದು.
Okay
ಯಾಕಪ್ಪ ಅಂದರೆ ಇವಾಗ ಹೆಂಗೂ ನಾವು ಈ BMTC ಬಸ್ಗಳಲ್ಲಿ ಓಡಾಡೋಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ರಶ್ ಇದೆ.
ಸೊ ಸಾಕಷ್ಟು ಸಂಕಷ್ಟ ದೂಡ್ತಾ ಇದೆ ನಿಮಗೆ ಈ ಹೈಕ್.
Okay Vidya,
hike ನಾವು bus.
Okay sir, thank you. ನೋಡಿದ್ರಲ್ಲ ಮಧುಕರ್, ಸಾಕಷ್ಟು ಕಷ್ಟದಲ್ಲಿ ಜನ ಓಡಾಟವನ್ನ ನಡೆಸ್ತಾ ಇರುವಂತದ್ದು.
yes, thank you Vidya ನಿಮ್ಮೆಲ್ಲ ಡೀಟೇಲ್ಸ್ಗೆ.
okay, thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.